ಈಗ ನಮ್ಮ ಇಂಟ್ರೋಗೇಶನ್ ನಮ್ಮ ಇನ್ಕ್ವೈರಿ ಎಂಟನೇ ತಾರೀಕು ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಎಂಟನೇ ತಾರೀಖ್ ಬಸವರಾಜ್ ಅವರು ಅಶ್ವಾಕ್ ನಮ್ ಪ್ರೈಮ್ ಅಕ್ಯೂಸ್ ಎ ಒನ್ ಮತ್ತೆ ಇನ್ನೊಬ್ಬ ರಾಘವೇಂದ್ರ ತೇಲಿ ರಾಘವೇಂದ್ರ ತೇಲಿ ಮೇಲೆ ಕೂಡ ಸುಮಾರು ಹಂಡ್ರೆಡ್ ಕೇಸ್ ಅಕ್ಕಿ ವಿಚಾರವಾಗಿ ಲಾಸ್ಟ್ ಟೂ ತೌಸಂಡ್ ಇಲೆವೆನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಲಾಸ್ಟ್ ಕೇಸ್ ಆಗಿದೆ ಅಲ್ಲಿ ತನಕ ಸುಮಾರು ಹಂಡ್ರೆಡ್ ಕೇಸ್ ಆಗಿದ್ರೆ ಅವನಿಗೆ ನಾವು ಗಡಿ ಕೂಡ ಮಾಡಿದ್ದೀವಿ ಅವ್ರು ರಾಘವೇಂದ್ರ ತೇಲಿ ಒಂದು ಮೀಡಿಯೇಷನ್ ನಲ್ಲಿ ಬಸವರಾಜ್ ಮತ್ತೆ ಅಶ್ವಾಗ್ ಮತ್ತೆ ಇವರು ರಾಘವೇಂದ್ರ ಮೂರ್ ಜನ ಅಲ್ಲಿ ಭಾಗಿರಥಿ ಸರ್ಕಲ್ ರಪ್ಪವಿ ಹತ್ತಿರ ಸುಮಾರು ಬೆಳಿಗ್ಗೆ ಎಂಟನೇ ತಾರೀಕು ಹನ್ನೊಂದರಿಂದ ಹನ್ನೊಂದು ವರೆ ಮಧ್ಯದಲ್ಲಿ ಇವರು ಮೂರ್ ಜನ ಭೇಟಿ ಮಾಡಿದ್ರು ಇರೋ ಮಾಹಿತಿ ಪ್ರಕಾರ ರಾಘವೇಂದ್ರಕ್ಕೆ ಕೂಡ ನಾವು ಸಿಕ್ಯೂರ್ ಮಾಡಿದೀವಿ ಅವರ ಕಡೆ ಇನ್ಕ್ವೈರಿ ಮಾಡುವಾಗ ಅವರು ಏನಾದ್ರೂ ಗೆ ಪ್ಲಾನ್ ಮಾಡಿದ್ರು ಇವರು ಮೂರ್ ಜನ ಮಧ್ಯದಲ್ಲಿ ಆ ಮೀಡಿಯೇಶನ್ ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಏನಾದ್ರೂ ಮಾತುಕತೆ ಮಾಡಿದ್ರು ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾ ಇದೀವಿ ಆ ಟೀ ಕುಡಿದ ನಂತರ ಅಶ್ವಾಕ್ ಮತ್ತೆ ವಾಪಸ್ ಈ ಕಡೆ ಬಂದ ಜಮ್ಖಂಡಿ ಕಡೆ ಮದರ್ ಖಂಡಿ ಕಡೆ ಅವರು ಎಲ್ಲಿ ವೇಟ್ ಮಾಡ್ತಾ ಇದ್ದ ಆ ಕಡೆ ವಾಪಸ್ ಬಂದ ಇವರು ಬಸವರಾಜ್ ಮತ್ತೆ ರಾಘವೇಂದ್ರ ತೇಲಿ ಅವರು ಇನ್ನೊಂದು ಕಡೆ ಹೋಗಿ ಜಾಕ್ವೆಲ್ ಅಂತ ಒಂದ್ ಕಡೆ ಹೋಗಿ ಎರಡು ಕಿಲೋಮೀಟರ್ ದೂರ ಹೋಗಿ ಊಟ ಮಾಡ್ತಾರೆ ಈ ನಡುವೆ ಅಶ್ಫಾಕ್ ಇಬ್ರು ಅಸೋಸಿಯೇಟ್ಸ್ ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವರು ಇಬ್ರಿಗೆ ನೀವು ಬಸವರಾಜ್ ಮೇಲೆ ನಿಗಾ ಇಟ್ಕೊಳ್ಳಿ ಅವ್ರು ಯಾವ ರೀತಿ ಹೇಗೆ ಬರ್ತಾರೆ ನನಗೆ ಲೈವ್ ಲೊಕೇಶನ್ ತರ ಲೈವ್ ಲೈವ್ ನೀಟ್ ಆಗಿ ಮಿನಿಟ್ ಬೈ ಮಿನಿಟ್ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಜಮಖಂಡಿ ಕಡೆ ಹೋದ್ ಇಬ್ರು ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವರು ಇಬ್ರು ಅಲ್ಲಿ ಹತ್ತಿರ ವಾಚ್ ಮಾಡ್ತಾ ಇದ್ರು ಬಸವರಾಜ್ ಅವರು ಇವರು ರಾಘವೇಂದ್ರ ಪ್ಲಸ್ ಅವ್ರ ಬ್ರದರ್ ವಿನಾಯಕ್ ತೇಲಿ ಜೊತೆ ಊಟ ಮಾಡಿಕೊಂಡು ಈ ಕಡೆ ಅವರು ಜಮಖಂಡಿ ಕಡೆ ಅವ್ರ ಸ್ಕೂಟಿ ಮೇಲೆ ಸ್ಟಾರ್ಟ್ ಆದರು ಹಿಂದಗಡೆ ನಂದು ಮತ್ತೆ ಇವರು ಮಹೇಶ್ ಇಬ್ರು ಕೂಡ ಅವರಿಗೆ ಫಾಲೋ ಮಾಡ್ತಾ ಇದ್ರು ಅವರು ನಿರಂತರವಾಗಿ ಅಶ್ವಕ್ಕೆ ಅವ್ರದ್ದು ಲೊಕೇಶನ್ ಎಲ್ಲಿದೆ ಎಲ್ಲಿ ತನಕ ರೀಚ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು ಮದರ್ಕಂಡಿ ಹತ್ತಿರ ಬಂದಾಗ ನಮ್ಗೆ ಈಗ ಪ್ರೆಸೆಂಟ್ ಇರೋ ಮಾಹಿತಿ ಪ್ರಕಾರ ಅಲ್ಲಿ ಸಿಟಿವಿ ಕ್ಯಾಮೆರಾ ಏನು ಇಲ್ಲ ಇನ್ನು ವೆರಿಫೈ ಮಾಡ್ತಾ ಇದ್ವಿ ಕಂಡಿ ಹತ್ತಿರ ಬಂದಾಗ ಅಶ್ವ ಇವರು ನಂದು ಮತ್ತೆ ಮಹೇಶ್ ಒಂದು ಬೈಕ್ ಅಲ್ಲಿ ಇದ್ರು ಬಸವರಾಜ್ ಮುಂದೆ ಇನ್ನೊಂದು ಬೈಕ್ ಅಲ್ಲಿ ಹೋಗ್ತಾ ಇದ್ರು ನಂದು ಮತ್ತೆ ಮಹೇಶ್ ಅವರಿಗೆ ಓವರ್ಟೇಕ್ ಮಾಡ್ತಾರೆ ಓವರ್ಟೇಕ್ ಮಾಡಿ ಸ್ವಲ್ಪ ಸುಮಾರು ಮೀಟರ್ ಮುಂದೆ ಹೋಗಿ ನಂದು ಅಶ್ವಾಕ್ ಅವ್ರದ್ದು ಗಾಡಿಯಲ್ಲಿ ಕುತ್ಕೊಂತಾರೆ ಅಶ್ವಾಕ್ ಅಲ್ಲಿ ಮೀನಿಂಗ್ ಗುಡ್ಸ್ ವೆಹಿಕಲ್ ಯಾವ ವೆಹಿಕಲ್ ಆಕ್ಸಿಡೆಂಟ್ ಆಗಿದೆ ಸಪೋಸ್ಟ್ ಆಗಿದೆ ಆ ವೆಹಿಕಲ್ ಅಲ್ಲಿ ವೇಟ್ ಮಾಡ್ತಾ ಇದ್ದ ಮಹೇಶ್ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಹಿಂದೆ ಹೋಗಿ ಬಸವರಾಜ್ ಹಿಂದೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡಿದ ಬಂದಾಗ ಬಂದಾಗ ಅವರು ಅಶ್ವಾಕ್ ಗೆ ಲೈವ್ ಲೊಕೇಶನ್ ಹೇಳ್ತಾ ಇದ್ರು ಹೇಳುವಾಗ ಹತ್ತಿರ ಬಂದಾಗ ಮದರ್ಕೊಂಡು ಎಕ್ಸಿಡೆಂಟ್ ಪಾಯಿಂಟ್ ಅಲ್ಲಿ ಅವರು ಇವರು ಕೂಡ ಒಂದ್ ಸೈಡ್ ಇಂದ ಬರ್ತಾ ಇದ್ರು ಇಂಟೆನ್ಶನ್ ಆಗಿ ಅವರು ರಾಂಗ್ ಸೈಡ್ ಅಲ್ಲಿ ಬಂದ್ ಬಸವರಾಜ್ ಅವರಿಗೆ ಫ್ರಂಟ್ ಇನ್ ಹೆಡ್ ಹೆಡ್ ಆನ್ ಕಾಲಿಜನ್ ಮಾಡಿ ಈ ತರ ಡಿಕ್ಕಿ ಮಾಡಿ ಸೊ ದಟ್ ಇಟ್ ಅಪಿಯರ್ಸ್ ಆಸ್ ಎನ್ ಎಕ್ಸಿಡೆಂಟ್ ಯಾರು ಡೌಟ್ ಮಾಡಿಲ್ಲ ಇನ್ಕ್ವೈರಿ ಆಗಿಲ್ಲ ಅಂದ್ರೆ ಇಟ್ ಅಪಿಯರ್ಸ್ ಅಪಿಯರ್ ನಾರ್ಮಲ್ ಆಕ್ಸಿಡೆಂಟ್ ತರ ಎಕ್ಸಿಡೆಂಟ್ ಮಾಡಿಬಿಟ್ಟು ಅವರು ಅಲ್ಲಿಂದ ತಪ್ಪಸ್ಕೊಂಡು ಈ ಮೂರು ಜನ ಬೇರೆ ಕಡೆ ಹೋದ್ರು ಮಹೇಶ್ ಆ ಬೈಕ್ ಮೇಲೆ ನಂದು ಮತ್ತೆ ಬಸವರಾಜ್ ಅವ್ರದ್ದು ಮಿನಿ ಗುಡ್ಸ್ ವೆಹಿಕಲ್ ಮೇಲೆ ಬೈಕ್ ಇವರು ಅಲ್ಲಿಂದ ತಪ್ಪಿಸಿಕೊಂಡು ಹೋದ್ರು ಇವರು ಇಬ್ರು ಯೂಸುಫ್ ಅಂತ ಅಶ್ವಾಕ್ ಅವ್ರದ್ದು ಬ್ರದರ್ ಇದ್ದಾರೆ ಅವ್ರ ಮನೆಗೆ ಹೋಗಿ ಅವ್ರದ್ದು ಪ್ಲಾನ್ ಇತ್ತು ವೆಹಿಕಲ್ ಬೇರೆ ಕಡೆ ಹೈಕ್ ಮಾಡ್ತೀವಿ ಆ ಪೊಲೀಸ್ಗೆ ಏನು ಗೊತ್ತಾಗಿಲ್ಲ ಟ್ರೇಸ್ ಆಗಿಲ್ಲ ಅಂದ್ರೆ ಟೂ ತ್ರೀ ಡೇಸ್ ನಂತರ ಬೇರೆ ಕಡೆ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ರಿಪೋರ್ಟ್ ಮಾಡಿ ನಾವು ಸೇಫ್ ಆಗಬಹುದು ಅಂತ ಏನಾದ್ರು ಪ್ಲಾನಿಂಗ್ ಇತ್ತು